Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಈ ರಾಜ್ಯದಲ್ಲಿ ಹಲವಾರು ಬೆಳವಣಿಗೆ ಆದಮೇಲೆ ನಾವು ನಮ್ಮ ನಾಯಕರಾದಂಥ ಪೂಜ್ಯ ದೇವೇಗೌಡರನ್ನ ನಮ್ಮ ಮಂಡ್ಯ ಜಿಲ್ಲೆಯ ನಾಯಕರನ್ನ ನಾವು ಭೇಟಿ ಮಾಡಿರಲಿಲ್ಲ. ಇವತ್ತು ಭೇಟಿ ಮಾಡಿ ಅವ್ರಿಗೆ ಅವರ ಆಶೀರ್ವಾದ ತಗೊಂಡು ನಾವೆಲ್ಲ ನಿಮ್ಮ ಜೊತೇಲಿದ್ದೀವಿ, ಧೈರ್ಯವಾಗಿರಬೇಕು ಅಂತಕ್ಕಂಥ ಒಂದು ಪ್ರಾರ್ಥನೆ ಅವ್ರು ಮಾಡಿ ಹೋಗ್ಲಿಕ್ಕೆ ಬಂದಿದ್ವಿ. ಬಂದಂಥ ಸಂದರ್ಭದಲ್ಲಿ ಟಿ ವಿನಲ್ಲಿ ಕೆಲವು B J B J P ಮುಖಂಡರು ಪ್ರೆಸ್ ಮೀಟ್ ಮಾಡುವಂಥ ಸಂದರ್ಭದಲ್ಲಿ ಟಿ ವಿ ನೋಡಿದ್ವಿ. ಕೆಳಗಡೆ ಬಂದು ದೇವೇಗೌಡ ಸಾಹೇಬರು ಅವರು ಟಿ ವಿನೇ ಆನ್ ಮಾಡಿಲ್ಲ. ಕೆಳಗೆ ಬಂದು ಕುಮಾರಣ್ಣವರು ಬಂದು ಜಾಯ್ನ್ ಆದರು. ಇವತ್ತು ದೇವೇಗೌಡರ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ದೇಶದ ಪ್ರಧಾನಮಂತ್ರಿಯ ಬಗ್ಗೆ ಒಂದು ಕಳಂಕ ತರುವಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರದವರು ಇಷ್ಟು ಕೀಳುಮಟ್ಟಕ್ಕೆ ಇವತ್ತು ಇಳಿದಿದ್ದಾರೆ ಅಂದರೆ ಇಡೀ ನಮ್ಮ ರಾಜ್ಯ ತಲೆ ತಗ್ಗಿಸ್ಬೇಕು. ಒಂದು ಕಡೆ ಪ್ರಜ್ವಲ್ ಅವ್ರ ವಿಚಾರದಲ್ಲಿ ಎಸ್ ಐ ಟಿ ನೇಮಕ ಆಗಿದೆ, ಕಾನೂನು ರೀತಿ ಏನು ಕ್ರಮ ತಗೋತಾರೋ ಅದು ಆಗ್ತಕ್ಕಂಥದ್ದು ಬೇರೆ ವಿಚಾರ. ಆದರೆ ಇವತ್ತು ನಮ್ಮ ನಾಡಿನ ಹೆಣ್ಣು ಮಕ್ಕಳನ್ನು ಇವತ್ತು ಇಡೀ ವಿಶ್ವ ನೋಡೋ ರೀತಿಯಲ್ಲಿ ಬಯಲುಗೆಳೆದು ಇಂಥ ಈಚಕ್ಕೂ ನೀ ನೀಚ ಕೆಲಸಕ್ಕೆ ಇವತ್ತು ಈ ಸರ್ಕಾರದವರೇ ಮುಂದಾಗಿದ್ದಾರೆ ಅಂತಕ್ಕಂಥದ್ದು ಇವತ್ತು ಅವ್ರ ಮಾಡಿರ್ತಕ್ಕಂಥ ನಡವಳಿಕೆಗಳಿಂದ ಗೊತ್ತಾಗ್ತಾ ಇದೆ. ಇವತ್ತು ನಾವೆಲ್ಲರೂ ಕೂತು ತೀರ್ಮಾನ ಮಾಡಿದ್ದೀವಿ, ನಾಳೆಯಿಂದ ಈ ರಾಜ್ಯಾದ್ಯಂತ ಒಂದು ದೊಡ್ಡ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದೀವಿ.
ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಅಣ್ಣ.
ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಮಾಡಲಿಕ್ಕೆ ಈಗಾಗಲೇ ನಾಳೆಯಿಂದ ಕಾರ್ಯಕ್ರಮ ತಾಲೂಕು ತಾಲೂಕು ಮಟ್ಟದಲ್ಲೂ ಮಾಡ್ತೀವಿ, ಜಿಲ್ಲಾ ಮಟ್ಟದಲ್ಲೂ ಮಾಡ್ತೇವೆ. ಇವತ್ತು ಎಸ್ ಐ ಟಿ ಬಗ್ಗೆ ನಮಗೆ ನಂಬಿಕೆ ಇಲ್ಲ, ಇದನ್ನು ಸಿ ಬಿ ಐಗೆ ಕೊಡಬೇಕು ಅಂಥೇಳಿ ಒತ್ತಾಯ ಮಾಡ್ತಾ ಒತ್ತಾಯ ಮಾಡುವಂಥ ಒಂದು ಪ್ರತಿಭಟನೆ ಮಾಡ್ತೀವಿ. ಈ ರಾಜ್ಯದಲ್ಲಿ ಹಲವಾರು ಬೆಳವಣಿಗೆ ಆದಮೇಲೆ ನಾವು ನಮ್ಮ ನಾಯಕರಾದಂಥ ಪೂಜ್ಯ ದೇವೇಗೌಡರನ್ನ ನಮ್ಮ ಮಂಡ್ಯ ಜಿಲ್ಲೆಯ ನಾಯಕರನ್ನ ನಾವು ಭೇಟಿ ಮಾಡಿರಲಿಲ್ಲ. ಇವತ್ತು ಭೇಟಿ ಮಾಡಿ ಅವ್ರಿಗೆ ಅವರ ಆಶೀರ್ವಾದ ತಗೊಂಡು ನಾವೆಲ್ಲ ನಿಮ್ಮ ಜೊತೇಲಿದ್ದೀವಿ, ಧೈರ್ಯವಾಗಿರಬೇಕು ಅಂತಕ್ಕಂಥ ಒಂದು ಪ್ರಾರ್ಥನೆ ಅವ್ರು ಮಾಡಿ ಹೋಗ್ಲಿಕ್ಕೆ ಬಂದಿದ್ವಿ. ಬಂದಂಥ ಸಂದರ್ಭದಲ್ಲಿ ಟಿ ವಿನಲ್ಲಿ ಕೆಲವು B J B J P ಮುಖಂಡರು ಪ್ರೆಸ್ ಮೀಟ್ ಮಾಡುವಂಥ ಸಂದರ್ಭದಲ್ಲಿ ಟಿ ವಿ ನೋಡಿದ್ವಿ. ಕೆಳಗಡೆ ಬಂದು ದೇವೇಗೌಡ ಸಾಹೇಬರು ಅವರು ಟಿ ವಿನೇ ಆನ್ ಮಾಡಿಲ್ಲ. ಕೆಳಗೆ ಬಂದು ಕುಮಾರಣ್ಣವರು ಬಂದು ಜಾಯ್ನ್ ಆದರು. ಇವತ್ತು ದೇವೇಗೌಡರ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ದೇಶದ ಪ್ರಧಾನಮಂತ್ರಿಯ ಬಗ್ಗೆ ಒಂದು ಕಳಂಕ ತರುವಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರದವರು ಇಷ್ಟು ಕೀಳುಮಟ್ಟಕ್ಕೆ ಇವತ್ತು ಇಳಿದಿದ್ದಾರೆ ಅಂದರೆ ಇಡೀ ನಮ್ಮ ರಾಜ್ಯ ತಲೆ ತಗ್ಗಿಸ್ಬೇಕು. ಒಂದು ಕಡೆ ಪ್ರಜ್ವಲ್ ಅವ್ರ ವಿಚಾರದಲ್ಲಿ ಎಸ್ ಐ ಟಿ ನೇಮಕ ಆಗಿದೆ, ಕಾನೂನು ರೀತಿ ಏನು ಕ್ರಮ ತಗೋತಾರೋ ಅದು ಆಗ್ತಕ್ಕಂಥದ್ದು ಬೇರೆ ವಿಚಾರ. ಆದರೆ ಇವತ್ತು ನಮ್ಮ ನಾಡಿನ ಹೆಣ್ಣು ಮಕ್ಕಳನ್ನು ಇವತ್ತು ಇಡೀ ವಿಶ್ವ ನೋಡೋ ರೀತಿಯಲ್ಲಿ ಬಯಲುಗೆಳೆದು ಇಂಥ ಈಚಕ್ಕೂ ನೀ ನೀಚ ಕೆಲಸಕ್ಕೆ ಇವತ್ತು ಈ ಸರ್ಕಾರದವರೇ ಮುಂದಾಗಿದ್ದಾರೆ ಅಂತಕ್ಕಂಥದ್ದು ಇವತ್ತು ಅವ್ರ ಮಾಡಿರ್ತಕ್ಕಂಥ ನಡವಳಿಕೆಗಳಿಂದ ಗೊತ್ತಾಗ್ತಾ ಇದೆ. ಇವತ್ತು ನಾವೆಲ್ಲರೂ ಕೂತು ತೀರ್ಮಾನ ಮಾಡಿದ್ದೀವಿ, ನಾಳೆಯಿಂದ ಈ ರಾಜ್ಯಾದ್ಯಂತ ಒಂದು ದೊಡ್ಡ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದೀವಿ.
ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ.
ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಮಾಡಲಿಕ್ಕೆ ಈಗಾಗಲೇ ನಾಳೆಯಿಂದ ಕಾರ್ಯಕ್ರಮ ತಾಲೂಕು ತಾಲೂಕು ಮಟ್ಟದಲ್ಲೂ ಮಾಡ್ತೀವಿ, ಜಿಲ್ಲಾ ಮಟ್ಟದಲ್ಲೂ ಮಾಡ್ತೇವೆ. ಇವತ್ತು ಎಸ್ ಐ ಟಿ ಬಗ್ಗೆ ನಮಗೆ ನಂಬಿಕೆ ಇಲ್ಲ, ಇದನ್ನು ಸಿ ಬಿ ಐಗೆ ಕೊಡಬೇಕು ಅಂಥೇಳಿ ಒತ್ತಾಯ ಮಾಡ್ತಾ ಒತ್ತಾಯ ಮಾಡುವಂಥ ಒಂದು ಪ್ರತಿಭಟನೆ ಮಾಡ್ತೀವಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.